ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಭದ್ರಾವತಿ ತಾಲೂಕಿನ ಕೆಂಚನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರು ಭದ್ರಾವತಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕುಮಾರ್ ಅವರು ಮತದಾನ ಮಾಡಿದರು. ನಂತರ ಮಾತನಾಡಿದ ಅವರು, ಭದ್ರಾವತಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದು ಶಾಸಕರಾದ ಸಂಗಮೇಶ್ವರ ಅವರು ನಾಯಕತ್ವ ಹಾಗೂ ಈ ಭಾಗದ ಜನ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿಯಲಿದ್ದಾರೆ. ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಬಹುಮತಗಳ ಅಂತರದಿಂದ ಜಯಶೀಲರಾಗ್ತಾರೆ ಅಂತ ತಿಳಿಸಿದರು. ಗ್ಯಾರಂಟಿ ಯೋಜನೆಗಳು ಮಹಿಳಾ ಮತದಾರರು ಹಾಗೂ ಈ ತಾಲೂಕಿನಲ್ಲಿ ಇರುವಂತಹ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಆಗಲಿದ್ದು, ಬಹುತೇಕ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ, ನಾಗಮಂಗಲ, ಮಂಡ್ಯ ಇನ್ನಿತರ ತಾಲೂಕಿನಿಂದ ನೆಲೆಸಿದ್ದು ಇಲ್ಲಿರುವಂತಹ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿಯಲಿದ್ದಾರೆ, ಸಂಗಮೇಶ್ವರ ಅವರನ್ನ ಬಲಪಡಿಸಲಿದ್ದಾರೆ ಅಂತ ತಿಳಿಸಿದರು. ನಂತರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರ್ ಅವರು, ಮಾವಿನಕೆರೆ ಸುರೇಶ್ ಅವರು, ಸತೀಶ್ ಆನಂದ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. Diamond TV, Star TV, Bhadravati.
ಆಗಿ 2,000, 3,000, 1,000 ದುಡ್ಡು ಕೊಟ್ಟು ಮತ ಕೇಳುವಂತ ಪರಿಸ್ಥಿತಿಗೆ, ಹೀನಾಯ ಸ್ಥಿತಿಗೆ ರಾಘವೇಂದ್ರ ಬಂದಿದ್ದಾನೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ರಾಘವೇಂದ್ರನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಆದ್ರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಈ ಸಾಲಿನಲ್ಲಿ ಏನ್ 5 ಗ್ಯಾರಂಟಿ ಕೊಟ್ಟಿದ್ರು, ಮಹಿಳೆಯರು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಭಯ ಒಡ್ಡಿ ಈಗ 2 ದಿವಸದಿಂದ ಕೆಲವರಿಗೆ 1,000 ಕೊಡ್ತಾ ಇದ್ದಾರೆ, 2,000 ಕೊಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ಬಿಜೆಪಿ ಅವರಿಗೆ. ಅದರಲ್ಲೂ ನಮ್ಮ ಮಾಜಿ MP ಅವರು ಭಯ ಸ್ಟಾರ್ಟ್ ಆಗಿ ಇವತ್ತು 2-2 ಸಾವಿರ, 3-3 ಸಾವಿರ ಕೊಟ್ಟು ಓಟ್ ಕೇಳೋ ಪರಿಸ್ಥಿತಿಗೆ ನಮ್ಮ MP ಅವರು ಬಂದಿದ್ದಾರೆ. ಆದ್ರಿಂದ ಈ ಸಾಲಿನಲ್ಲಿ ಶಿವಮೊಗ್ಗದಲ್ಲಿ ಅತಿ ಹೆಚ್ಚಿನ ಮತಗಳಿಂದ ಈ ಸಾಲಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಗೀತಾ ಶಿವಕುಮಾರ್ ಅವರು 100ಕ್ಕೆ 100 ಗೆಲ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ತಾನೇ ವೋಟ್ ಮಾಡೋಕ್ಕೆ ನಾವು ಕೆಂಚನಹಳ್ಳಿ ಬೂತ್ನಲ್ಲಿ ಹೋಗ್ತಾ ಇದ್ದೀನಿ. ಕುಮಾರ್ ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಸುಮಾರು ಅಂದಾಜು 1 ಲಕ್ಷ ಮತ ಲೀಡ್ನಲ್ಲಿ ಕಾಂಗ್ರೆಸ್ ಪಕ್ಷ ಈ ಸಾರಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆ ಕೇಳ್ತಾರೆ ಅಂದ್ರೆ, ಏನು ಸಿದ್ದರಾಮಯ್ಯ ಮತ್ತು DK Shivakumar guarantee ಏನಿತ್ತು ಆ ಗ್ಯಾರಂಟಿ ಇವತ್ತು ಕೈ ಹಿಡಿತಾ ಇದೆ. ಅದರಲ್ಲೂ ನಮ್ಮ ಭದ್ರಾವತಿಯಲ್ಲಿ ಜನಪ್ರಿಯ ಶಾಸಕರಾದಂಥ BK Sangamesh ಅವರು ಮಾಡಿರುವ ಜನಪರ ಕಾರ್ಯಕ್ರಮಗಳು, ಅಭಿವೃದ್ಧಿಗಳು, ಜನರಿಗೆ ಸ್ಪಂದಿಸ್ತಾ ಇರುವಂಥದ್ದು, ಇಡೀ ಅವರ ಕುಟುಂಬ ಜನರ ಪರವಾಗಿ ಕೆಲಸ ಮಾಡ್ತಾ ಇದೆ. ಆದ ಕಾರಣ ಭದ್ರಾವತಿಯಲ್ಲಿ ಅತಿ ಹೆಚ್ಚಾಗಿ ಈ ಸಾಲಿನಲ್ಲಿ ಮಿನಿಮಮ್ 20,000 ರಿಂದ 25,000 ಲೀಡು ಅವ್ರು ಏನೇ ದುಡ್ಡು ಕೊಟ್ಟಿದ್ರು ಜನ ನಮ್ಮ ಪರವಾಗಿದ್ದಾರೆ. ಆದ್ರಿಂದ ಈ ಸಾರಿ ನಾವು ಭದ್ರಾವತಿಯಲ್ಲಿ ಸಹ ಲೀಡ್ ಕೊಡ್ತಾ ಇಡೀ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ 100ಕ್ಕೆ 100 ಗೆಲ್ತಾರೆ, ಯಾವುದೇ ಅನುಮಾನ ಇಲ್ಲ.
ಇಲ್ಲ, ಬೂತ್ ಓಟ್ ಹಾಕಂತ ಜಾಗದಲ್ಲಿ ಜನರ ಅಭಿಪ್ರಾಯನ ಕೇಳ್ತಾ ಇದೀರಲ್ಲ, ಯಾಕೆಂದ್ರೆ ಅವ್ರ ಭಯ ಸ್ಟಾರ್ಟ್ ಆಗಿ ಮತ್ತೆ ಈಗ ಒಂದೊಂದ್ ಸಾವಿರ ಕೊಟ್ಟಿದ್ ಮನೆಗೆ. ಇಲ್ಲಾಂದ್ರೆ ಇಷ್ಟು ಚುನಾವಣೆಯಲ್ಲಿ ಯಾವತ್ತು ಯಾರ ಮನೆ ಬಾಗಿಲಿಗೂ ಬಂದಿಲ್ಲ, ದುಡ್ಡು ಕೊಟ್ಟಿಲ್ಲ, ಜನರು ಓಟ್ ಹಾಕಿ ಗೆಲ್ಸಿದ್ರು. ಯಾಕೆಂದ್ರೆ ಹಿಂದೆ ಯಡಿಯೂರಪ್ಪನ ಮುಖ ನೋಡಿ ರಾಘವೇಂದ್ರ ಅವರಿಗೆ ಓಟ್ ಹಾಕಿ ಎಲ್ಲರೂ ಗೆಲ್ಸಿದ್ರು. ಅದು ಪಕ್ಷಾತೀತವಾಗಿ ಗೆಲ್ಸಿದ್ರು ರಾಘವೇಂದ್ರ ಅವರಿಗೆ. ಈಗ ಆ ಪಕ್ಷಾತೀತವಾಗಿ ಗೆಲ್ಸಿದಂತ ರಾಘವೇಂದ್ರ ಅವ್ರ ಬಗ್ಗೆ ಯಾರ ಬಗ್ಗೆ ಕಾಳಜಿ ಇಲ್ಲ, ಜನರ ಬಗ್ಗೆ ಕಾಳಜಿ ಇರೋದ್ರಿಂದ ಈಗ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ 5 ಗ್ಯಾರಂಟಿ ಕೊಟ್ಟು ಇವತ್ತು ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ಟಿದೆ, ಪ್ರತಿ ಕುಟುಂಬಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಇಂಥ ಒಂದು ಸಮಾಜದ ಮಧ್ಯದಲ್ಲಿ ಬಡವರಿಗೆ ಮತ್ತೆ ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡೋ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಸಹಕಾರ ಮಾಡ್ತಾ ಇದೆ. ಜನರು ಕಾಂಗ್ರೆಸ್ ಪರವಾಗಿ ಒಲವು ತೋರಿಸ್ತಾ ಇದ್ದಾರೆ.
ಈಶ್ವರಪ್ಪ ಅವ್ರು ನಿಂತಿರೋದು ಪ್ಲಸ್ ಪಾಯಿಂಟ್ ಆಗುತ್ತೆ ಕಾಂಗ್ರೆಸ್ಗೆ?
ಆಗ್ಬೋದು, ಅದ್ರಲ್ಲಿ ಆಗದೆ ಕಾರಣ ನೋಡಿ ಇವತ್ತು ನೋಡಿರ್ಬೇಕು ನೀವು ಮಾಧ್ಯಮದಲ್ಲಿ ಈಶ್ವರಪ್ಪ ಈಗ ತಾನೇ ಮಾತನಾಡಿದ್ದಾರೆ. ಅವ್ರದ್ದು ಹಳೆಯ CD ಬಿಟ್ಬಿಟ್ಟು ಈಶ್ವರಪ್ಪನವರು ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು ಅಂತೇಳಿ ರಾಘವೇಂದ್ರ ಇಂಥ ಹೀನಾಯ ಪರಿಸ್ಥಿತಿ ರಾಘವೇಂದ್ರ ಬಂದೇನಂದ್ರೆ ಅದಕ್ಕೆ ಅರ್ಥ ಇದೆ. ಈಶ್ವರಪ್ಪ ಫಸ್ಟ್ ಮೀಟ್ ಮಾಡಿರಲ್ಲ ಈಗ ಅಂತ ಸುಳ್ಳು ಸುದ್ದಿ ಹಬ್ಸೋಂಥದ್ರಿಂದ ಭಯ ಸ್ಟಾರ್ಟ್ ಆಗಿ ಇವೆಲ್ಲ ಮಾಡೋದು. ಎಲ್ಲ ವ್ಯಕ್ತಿ ಯಾರು ಇಂಥ ಹಲ್ಕ ಕೆಲಸ ಮಾಡಕ್ ಹೋಗೋದಿಲ್ಲ. ಇಂಥ ಹಲ್ಕ ಕೆಲಸ ಮಾಡೋದನ್ನ ಫಸ್ಟ್ ಬಿಡ್ಬೇಕು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ ಪಾರ್ಟಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸುರೇಶ್ ಅಂತ. ನಮ್ಮದು ವಾಸ ಕೆಂಚನಹಳ್ಳಿ, ಬೂತ್ ಇರೋದು ಕೆಂಚನಹಳ್ಳಿ. ನಮ್ಮ ವಾರ್ಡಲ್ಲಿ ಒಳ್ಳೆ ರೀತಿಯಲ್ಲಿ ಎಲೆಕ್ಷನ್ ನಡೀತಾ ಇದೆ. ಕಾಂಗ್ರೆಸ್ ಯೋಜನೆ ಇದ್ದಿಂದ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಿಂದ ಓಟ್ ಹಾಕ್ತಾ ಇದ್ದಾರೆ, ಗಂಡು ಮಕ್ಕಳು ಹಾಕ್ತಾರೆ. ಆದರೆ ಈ ಒಳ್ಳೆ ಯೋಜನೆ ಇರೋದ್ರಿಂದ ಅವ್ರು ಗೆಲ್ಲೋದ್ರಲ್ಲಿ ಏನು ಡೌಟೇ ಬೇಡ, ಲೀಡಲ್ಲಿ ಗೆಲ್ತಾರೆ ಅಂತ ನನ್ನ ಅನಿಸಿಕೆ ಇದೆ ಸರ್.
ಎಷ್ಟು ಓಟ್ ಇದೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ 800 ಚಿಲ್ಲರೆ ಇದೆ ಸರ್.
ಓಕೆ, ಲೀಡ್ ಬರುತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಲೀಡ್ ಬರುತ್ತೆ ಸರ್.
ಎಷ್ಟು ಲೀಡ್ ಬರುತ್ತೆ?
ಒಂದು 200 ಲೀಡ್ ಬರುತ್ತೆ ಸರ್.
ಓಕೆ.
ಈಗ ಮಾತಾಡ್ರಪ್ಪ ನೀವು.
ಮಾತಾಡ.